ED ರೇಡ್ಗೆ ಒಂದು ಬಿಗ್ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಗೃಹ ಸಚಿವ ಪರಮೇಶ್ವರ್ ಮೇಲಿನ ED ರೇಡ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪರಮೇಶ್ವರ್ಗೂ ನಟಿ ರನ್ಯಾ ರಾವ್ಗೂ ನಂಟೇನಾದ್ರೂ ಇದೆಯಾ ಎನ್ನುವಂತಹ ಒಂದು ಪ್ರಶ್ನೆ ಉದ್ಭವವಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಸಹಕಾರವನ್ನ ನೀಡಿದ್ರ ಹಾಗಾದ್ರೆ ಗೃಹ ಸಚಿವರು? ನಟಿ ರನ್ಯಾ ಕೇಸ್ನ ಹಿನ್ನೆಲೆಯಲ್ಲಿ ನಡೀತಾ ಇದೆ ಇಡಿಯ ಒಂದು ಮೆಗಾ ರೇಡ್. ಹಲವು ಅನುಮಾನವನ್ನ ಹುಟ್ಟು ಹಾಕಿದೆ ಇಡಿ ಅಧಿಕಾರಿಗಳ ರೇಡ್. ಗೃಹ ಸಚಿವ ಡಾಕ್ಟರ್ g parameshwar ಅವರ ಮೇಲಿನೇ ಒಂದು ರೇಡ್ ಆಗಿರುವಂತದ್ದು. ಇವತ್ತು ಅವರ ಒಡೆತನದ ಕಾಲೇಜುಗಳಿಗೇನಿದೆ ಹಾಗೆ ಒಂದು ಶಿಕ್ಷಣ ಸಂಸ್ಥೆಗಳಿಗೇನಿದೆ, ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ರು. ಅದಾದ ನಂತರ ಕೆಲವೊಂದಷ್ಟು ಅನುಮಾನಗಳು ಕೂಡ ಉಂಟಾಗಿರುವಂತದ್ದು. ಆ ಒಂದು ಅನುಮಾನ ಏನು ಅಂದ್ರೆ, ನಟಿ ರನ್ಯಾ ರಾವ್ಗೂ ಕೂಡ ಹಾಗೆ ಶಿಕ್ಷಣದ ಸಂಸ್ಥೆಗಳಿಗೂ ಕೂಡ, ಅಂದ್ರೆ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಏನೋ ಒಂದು ಲಿಂಕ್ ಇದೆ ಎನ್ನುವಂತಹ ಆಂಗಲ್ನಲ್ಲಿ ಈಗ ಇಡಿ ಅಧಿಕಾರಿಗಳು ಒಂದು ಮೆಗಾ ರೇಡ್ ಅನ್ನ ಮಾಡಲಾಗಿರುವಂತದ್ದು. ಇನ್ನ ಈ ಕುರಿತಂತೆ ಅನುಮಾನವನ್ನ ಕೂಡ ಹುಟ್ಟು ಹಾಕಿದೆ ಇಡಿ ಅಧಿಕಾರಿಗಳ ರೇಡ್. ಇನ್ನ ರನ್ಯಾ ರಾವ್ ಮತ್ತು ಸಚಿವರ ಮೆಡಿಕಲ್ ಕಾಲೇಜಿಗೂ ನಂಟೇನಾದ್ರೂ ಇದೆಯಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ವೈದ್ಯಕೀಯ ಸಂಸ್ಥೆಯಲ್ಲಿ ರನ್ಯಾ ರಾವ್ ಹಣ ಹೂಡಿಕೆ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನ ಸ್ಮಗ್ಲಿಂಗ್ ನಲ್ಲಿ ಕೇಳಿ ಬಂದಿದ್ದಂತಹ ಕೆಲ ರಾಜಕಾರಣಿಗಳ ಹೆಸರು. ಸ್ಮಗ್ಲಿಂಗ್ ಪ್ರಕರಣದಲ್ಲಿ ರನ್ಯಾ ಬಂಧನ ಮಾಡದಂತೆ ಹಲವರು ಒತ್ತಡವನ್ನ ಕೂಡ ಹಾಕಿದ್ರು. ಇನ್ನ ಗೃಹ ಸಚಿವರಾದಂತಹ ಡಾಕ್ಟರ್ g parameshwar ಅವರು ನಟಿ ರನ್ಯಾ ರಾವ್ ಅವರ ಒಂದು ಮದುವೆಯಲ್ಲೂ ಕೂಡ ಭಾಗಿಯಾಗಿದ್ರು. ಇಲ್ಲಿ ನೋಡಿ, ರನ್ಯಾ ರಾವ್ ಮತ್ತೆ ಗೃಹ ಸಚಿವರಾದಂತಹ ಡಾಕ್ಟರ್ g parameshwar ಏನಿದ್ದಾರೆ, ಇವರಿಬ್ಬರ ಒಂದು ನಡುವೆ ಒಂದಷ್ಟು ರೀತಿಯ ಒಂದು ಲಿಂಕ್ ಏನಾದರೂ ಇರಬಹುದಾ ಎನ್ನುವಂತಹ ಆಂಗಲ್ನಲ್ಲೂ ಕೂಡ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಇನ್ನು ಮೆಡಿಕಲ್ ಕಾಲೇಜ್ನಲ್ಲಿ ಈಗಾಗಲೇ ನಾವು ಹಿಂದೆ ಗಮನಿಸೋದಾದ್ರೆ 2019ರಲ್ಲಿ ಒಂದು 5-6 ವರ್ಷಗಳ ಹಿಂದೆ IT raid ಆಗಿತ್ತು. ಅದಾದ ನಂತರ 6 ವರ್ಷಗಳ ಬಳಿಕ 2019ರಲ್ಲಿ, ಅಂದ್ರೆ 2019ರ ನಂತರ ಇದೀಗ 2025ರಲ್ಲಿ ಇದೇ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಅಂದ್ರೆ ಸಿದ್ಧಾರ್ಥ ಕಾಲೇಜಿಗೂ ಒಂದಷ್ಟು ನಂಟುಗಳೇನಾದರೂ ಇರಬಹುದಾ, ಅಥವಾ IT ಅಧಿಕಾರಿಗಳು ನಡೆಸಿದಂತಹ ರೇಡ್ನ ಮುಂದುವರಿದಂತಹ ಭಾಗವೇ ಈ ಇಡಿ ಅಧಿಕಾರಿಗಳು ನಡೆಸ್ತಾ ಇರುವಂತಹ ದಾಳಿಯ ಎನ್ನುವಂತಹ ಒಂದಷ್ಟು ಅನುಮಾನಗಳು ಹಾಗೆ ಲಿಂಕ್ ಕೂಡ ಇಲ್ಲಿ ಪತ್ತೆ ಆಗ್ತಾ ಇರುವಂತದ್ದು. ಇನ್ನ ರನ್ಯಾ ರಾವ್ ಮತ್ತು ಸಚಿವರ ಮೆಡಿಕಲ್ ಕಾಲೇಜ್ಗೂ ನಂಟೇನಾದ್ರೂ ಇದೆಯಾ? ಇನ್ನ ವೈದ್ಯಕೀಯ ಸಂಸ್ಥೆಯಲ್ಲಿ ನಟಿ ರನ್ಯಾ ರಾವ್ ಅವರು ಹಣ ಏನಾದ್ರೂ ಹೂಡಿಕೆ ಮಾಡಿದ್ರಾ ಎನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನ ತೆರಿಗೆ ಪಾವತಿ ವಂಚನೆ ಹಾಗೂ ಮೆಡಿಕಲ್ ಸೀಟ್ ಬ್ಲಾಕಿಂಗ್ ಅಲ್ಲಿ ಈಗಾಗಲೇ ಆರೋಪ ಕೇಳಿ ಬಂದಿತ್ತು. ಈ ವಂಚನೆ ಆರೋಪದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿದ್ರು. 2019ರಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು.
ಪರಮೇಶ್ವರ್ಗೆ ಸೇರಿದಂತಹ ಶಿಕ್ಷಣ ಸಂಸ್ಥೆಯ ಮೇಲೆ ಇಡಿ ಅಧಿಕಾರಿಗಳು ರೇಡನ್ನ ಕೂಡ ಮಾಡಿದ್ರು. ಇನ್ನು ತುಮಕೂರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಖರೀದಿಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿದೆ. ಕಾಲೇಜ್ ಆಗಿರಬಹುದು, ಕಲ್ಯಾಣ ಮಂಟಪವನ್ನ ಕೂಡ ಖರೀದಿ ಮಾಡಿದ್ದಾರೆ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಎನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು. ಇನ್ನು ಅಕ್ರಮ ಹಣ ವರ್ಗಾವಣೆ ಆರೋಪದಲ್ಲೂ ಕೂಡ ಇಡಿ ಅಧಿಕಾರಿಗಳು ತನಿಖೆಯನ್ನ ಕೂಡ ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಇಲ್ಲಿ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇನ್ನ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಇದರ ಜೊತೆಗೆ ನೆಲಮಂಗಲದ ಟಿ ಬೇಗೂರಿನಲ್ಲಿರ್ತಕ್ಕಂಥ ಕಾಲೇಜು ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸುತ್ತಾರೆ. ಇನ್ನು 9 ಕಾರ್ಗಳಲ್ಲಿ ಬಂದಂತಹ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಪರಂಗೆ ಒಂದು ಶಾಕ್ ಅನ್ನ ಕೂಡ ನೀಡಿತ್ತು ಇಡಿ ಅಧಿಕಾರಿಗಳ ತಂಡ. ಇನ್ನ ಬೆಳಿಗ್ಗೆ 9 ಗಂಟೆಯಲ್ಲಿ ದಾಳಿಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ವಂಚನೆ ಆರೋಪದ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಅನ್ನ ಕೂಡ ಮಾಡಿರುವಂತದ್ದು. ಸಂಜೆಯಾದ್ರೂ ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪ್ರಿನ್ಸಿಪಾಲ್ ಕಚೇರಿಯಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಇಂದು ಬೆಳ್ಳಂಬೆಳಿಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶಾಕ್ ಅನ್ನ ನೀಡಿತ್ತು ಇಡಿ ಅಧಿಕಾರಿಗಳ ತಂಡ. 9 ಕಾರ್ಗಳಲ್ಲಿ ಬಂದಂತಹ ಇಡಿ ಅಧಿಕಾರಿಗಳು 9 ಗಂಟೆಯಲ್ಲಿ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ದಾಖಲೆಗಳ ಪರಿಶೀಲನೆಗೆ ಕೂಡ ಮುಂದಾಗಿದ್ರು. ಬೆಳಿಗ್ಗೆ 9 ಗಂಟೆಯಿಂದ ಇದುವರೆಗೂ ಕೂಡ ದಾಖಲೆಗಳ ಒಂದು ಪರಿಶೀಲನೆಯನ್ನ ಮುಂದುವರಿಸ್ತಾನೆ ಇದ್ದಾರೆ. ಇನ್ನು 4 ವರ್ಷದ ಹಿಂದೆ ಅಂದ್ರೆ 2019ರಲ್ಲಿ IT ಅಧಿಕಾರಿಗಳು ಪರಮೇಶ್ವರ್ ಒಡೆತನದಂತಹ ಸಿದ್ಧಾರ್ಥ ಕಾಲೇಜ್ ಮೇಲೂ ಕೂಡ ರೇಡ್ ಮಾಡಿರ್ತಾರೆ. ಅದು ಆಸ್ತಿ ತೆರಿಗೆಯ ಒಂದು ರೇಡ್ ಆಗಿರುತ್ತೆ, ಅಂದ್ರೆ IT raid ಆಗಿರುತ್ತೆ. ಮೆಡಿಕಲ್ ಸೀಟ್ ಅಕ್ರಮವಾಗಿ ಹಂಚಿಕೆ ಮಾಡಲಾಗ್ತಾ ಇದೆ ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಆ ಒಂದು ಆರೋಪದ ಹಿನ್ನೆಲೆಯಲ್ಲಿ 2019ರಲ್ಲಿ IT raid ಆಗುತ್ತೆ. ಅದರ ಮುಂದುವರಿದ ಭಾಗವೇ 2025ರ ಇಡಿ ಅಧಿಕಾರಿಗಳ ದಾಳಿ ಎನ್ನಲಾಗ್ತಾ ಇದೆ. ಇನ್ನು ಇಡಿ ದಾಳಿ ಬಗ್ಗೆ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಇಡಿ ದಾಳಿ ಮಾಡಿದ್ದರ ಬಗ್ಗೆ ಗೊತ್ತಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಒಂದು ಕಡೆ. ಇನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಪರಂ ಭಾಗಿಯಾಗಿಲ್ಲ ಅಂತ ಡಿಕೆಶಿ ಅವರು ಮತ್ತೊಂದು ಕಡೆ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಇದರ ನಡುವೆ ಬಿಜೆಪಿ ಹಾಗೆ ಮೋದಿ ಸರ್ಕಾರದ ಹತಾಶೆ ಅಂತ ಸುರ್ಜೇವಾಲಾ ಅವರು ಕೂಡ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಇಡಿ ಅಧಿಕಾರಿಗಳ ಒಂದು ಇಡಿ ದಾಳಿಯ ಬಗ್ಗೆ ಒಬ್ಬೊಬ್ಬ ನಾಯಕರು ಕೂಡ ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇನ್ನ 2019ರ ದಾಳಿಯ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ಆಪ್ತ ಸಹಾಯಕ ರಮೇಶ್ ಅನ್ನೋರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಇನ್ನ ಈ ಬೆಳವಣಿಗೆಯ ನಂತರ ಅವರು ಆತ್ಮಹತ್ಯೆಗೂ ಕೂಡ ಶರಣಾಗ್ತಾರೆ. ಆದ್ರೆ 2019ರ ನಂತರ ಅಂದ್ರೆ 5-6 ವರ್ಷಗಳ ಬಳಿಕ 2025ರ ಇಡಿ ರೇಡ್ನ ಒಂದು ಮುಂದುವರಿದಂತಹ ಭಾಗ ಏನಾಗಲಿದೆ ಕಾದ್ ನೋಡ್ಬೇಕಾಗಿದೆ. ಇನ್ನ ಈ ಕುರಿತಂತೆ ಯಾವೆಲ್ಲ ನಾಯಕರು ಏನೇನ್ ಹೇಳಿಕೆ ನೀಡಿದ್ದಾರೆ ನೋಡ್ಕೊಂಡು ಬರೋಣ.
ಎಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು.
ಅಲ್ಲ, ರಾಜಕೀಯ ಪ್ರೇರಿತನ ಅಂತಾರ ಸರ್?
ಇಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಇದೆಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು.
ಅಲ್ಲ, ರಾಜಕೀಯ ಪ್ರೇರಿತನ ಅಂತಾರ ಸರ್?
ಇಲ್ಲ, ಕೇಳ್ಬಿಟ್ಟು ಹೇಳ್ತೀನಿ.
Saying that it is a follow-up of Ranya Rao's case. Your take on that?
No, I don't know. I think I'm sure that in no way my Home Minister is involved with any of such case. He's a very decent, simple man. I think no matter some of them come and meet, common man come and meet and go. I think no way Parameshwara is involved in such kind of.
Sir, you're going for the city.
ಇದು ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ನೋಡೋದಾದ್ರೆ ರನ್ಯಾ ರಾವ್ ಹಾಗೆ ಸಿದ್ಧಾರ್ಥ ಕಾಲೇಜಿನ ನಡುವೆ ಹಣ ವರ್ಗಾವಣೆ ಆಗಿದೆ ಎನ್ನುವಂತಹ ಒಂದು ಶಂಕೆ ಕೂಡ ವ್ಯಕ್ತವಾಗಿರುವಂಥದ್ದು. ಇನ್ನ ಚಿನ್ನ ಅಕ್ರಮ ಸಾಗಾಟ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾರೆ ನಟಿ ರನ್ಯಾ ರಾವ್. ಇನ್ನ ರನ್ಯಾ ರಾವ್ ಹಾಗೆ ಸಿದ್ಧಾರ್ಥ ಕಾಲೇಜಿನ ನಡುವೆ ಒಂದು ಹಣ ವರ್ಗಾವಣೆ ಆಗಿರಬಹುದು ಎನ್ನುವಂತಹ ಶಂಕೆಯ ಮೇಲೆ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಇನ್ನ ಎಸ್ ಅಜಯ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ 2019ರಲ್ಲಿ ನಡೆದಂತಹ ಆ ಒಂದು IT ರೇಡ್ಗೂ ಹಾಗೆ ಇವಾಗ 2025ರಲ್ಲಿ ನಡೆದಂತಹ ಈ ಒಂದು ED ಅಧಿಕಾರಿಗಳ ದಾಳಿಗೂ ಲಿಂಕ್ ಇದೆಯಾ? ಇನ್ನ ರನ್ಯಾ ರಾವ್ ಅವರ ಒಂದು ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ವಿಚಾರವಾಗಿ ಈಗಾಗಲೇ ರನ್ಯಾ ರಾವ್ ಕೇಸನ್ನು ಕೂಡ ಈಗಾಗಲೇ ಈ ಒಂದು ರೈಡ್ನಲ್ಲಿ ಈಗಾಗಲೇ ತಳಕಾಗ್ತಾ ಆಗ್ತಾ ಇರುವಂಥದ್ದು. ಯಾಕಂತಂದ್ರೆ ರನ್ಯಾ ರಾವ್ ಕೇಸಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಕೆಲವೊಬ್ರು ನಾಯಕರ ಹೆಸರು, ಸಚಿವರ ಹೆಸರು ಕೂಡ ಕೇಳಿ ಬಂದಿತ್ತು. ಅವರೇನ ಪರಮ್ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ಯಾಕಂದ್ರೆ ರನ್ಯಾ ರಾವ್ನ ಏನು ED ಅಧಿಕಾರಿಗಳು ಸಾಕಷ್ಟು ದಿನ ಇಂಟ್ರಾಗೇಷನ್ ಮಾಡಿದ್ರು, ಅದರ ಜೊತೆಗೆ DRI ಅಧಿಕಾರಿಗಳು ಕೂಡ ಇಂಟ್ರಾಗೇಷನ್ ಮಾಡಿದ್ರು. ಅವರು ಕೆಲವೊಂದು ಸುಳಿವನ್ನು ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಒಂದು ಅನುಮಾನದ ಮೇಲೂ ಕೂಡ ಇವತ್ತು ರೈಡ್ ಆಗಿರುವಂಥ ಶಂಕೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇನ್ನೊಂದು ವಿಚಾರಕ್ಕೆ ಯಾಕೆ ರೈಡ್ ಆಗಿದೆ ಅಂದ್ರೆ, ಇಲ್ಲೆಲ್ಲೋ ಒಂದ್ ಕಡೆ ಮೆಡಿಕಲ್ ಸೀಟು ಬ್ಲಾಕಿಂಗ್ ವಿಚಾರ ಅಂತ ಹೇಳಿ ಹೇಳಲಾಗ್ತಾ ಇರುವಂಥದ್ದು. ಯಾಕಂದ್ರೆ Siddhartha one of the most ಬೇರೆ ರೀತಿಯಾದಂಥ ಒಂದು ಕಾಲೇಜ್ ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು ಕಾಲೇಜ್ನಲ್ಲಿ ಸೀಟ್ ಸಿಗಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಡಬೇಕಾಗತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರದಲ್ಲಿ ಒಂದು ಕಾಲೇಜಿನ ಆಡಳಿತ ಮಂಡಳಿನೇ ಸೀಟು ಬ್ಲಾಕ್ ಮಾಡಿ ಆ ನಂತರ ಮತ್ತೆ ಎಲ್ಲೋ ಒಂದ್ ಕಡೆ ಬ್ಲಾಕಲ್ಲಿ ಅದನ್ನ ಮಾರಾಟ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಇಟ್ಕೊಂಡು ಕೂಡ ಈಗಾಗಲೇ ED ಅಧಿಕಾರಿಗಳು ಕೂಡ ರೈಡ್ ಮಾಡಿರುವಂಥದ್ದು. ಯಾಕಂದ್ರೆ ಇನ್ನೊಂದು ವಿಚಾರ ಏನಂತಂದ್ರೆ, ಇಲ್ಲಿ ಸಾಕಷ್ಟು ಜನ ಪೇರೆಂಟ್ಸ್ ಏನಿದ್ದಾರೆ ಅವರು ಕೂಡ ಇಲ್ಲಿ ED ಅಧಿಕಾರಿಗಳಿಗೆ ಪತ್ರಗಳನ್ನ ಕೂಡ ಬರೆದಿದ್ದಾರೆ ಮತ್ತೆ ಕಂಪ್ಲೇಂಟ್ ಅನ್ನು ಕೂಡ ರೈಸ್ ಮಾಡಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂಥದ್ದು. ಈ ಎಲ್ಲ ಅಂಶವನ್ನು ಇಟ್ಕೊಂಡು ಈಗಾಗಲೇ ED ಅಧಿಕಾರಿಗಳು ಇವತ್ತು ಬೆಳಗಿಂದನೂ ಕೂಡ ಈಗಾಗಲೇ ರೈಡ್ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ನೆಲಮಂಗಲದಲ್ಲಿರುವಂಥ ಕಾಲೇಜ್ ಆಗಿರ್ಬೋದು ಮತ್ತು ತುಮಕೂರಲ್ಲಿರುವಂಥ ಕಾಲೇಜ್ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಈಗಾಗಲೇ ಏನು 15ಕ್ಕೂ ಹೆಚ್ಚು ED ಅಧಿಕಾರಿಗಳು ಈಗಾಗಲೇ ರೈಡ್ ಕಂಟಿನ್ಯೂ ಮಾಡಿದ್ದಾರೆ. ಮತ್ತು ಅಲ್ಲೂ ಕೂಡ ಪ್ರಿನ್ಸಿಪಲ್ ಚೇಂಬರ್ ಆಗಿರ್ಬೋದು ಮತ್ತು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಆಗಿರ್ಬೋದು, ಇಲ್ಲ ಎಲ್ಲ ಕಡೆನೂ ಕೂಡ ಅವರಿಗೆ ಬೇಕಾಗಿರುವಂಥ ಏನು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಕೆಲವೊಂದು ಕಡತಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಇದರ ಜೊತೆಗೆ ಈ ಕಳೆದ ವರ್ಷ ಆಗಿರ್ಬೋದು ಮತ್ತು ಈ ವರ್ಷ ಆಗಿರ್ಬೋದು ಅಲ್ಲಿ ಆಗಿರುವಂಥ ಹಣದ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ED ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇರುವಂಥದ್ದು. ED entry ಕೊಟ್ಟಿದೆ ಅಂದರೆ ಅಲ್ಲಿ ಏನೋ ಲಕ್ಷದಲ್ಲಿ ಇರೋದಿಲ್ಲ ಅಮೌಂಟು, ಯಾವಾಗಲೂ ಕೂಡ ಕೋಟಿ ದಾಟಿರುತ್ತೆ. ಸೊ ಹೀಗಾಗಿ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲೋ ಒಂದು ಕಡೆ ಬ್ಲಾಕ್ ವಿಚಾರವಾಗಿ ಕೂಡ ಬರ್ತಾ ಇದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂಥದ್ದು. ಕಪ್ಪು ಹಣ ಓಡಾಡಿದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಿರುವಂಥದ್ದು. ಇದರ ಜೊತೆಗೆ ಇನ್ನು ಪರಮೇಶ್ವರ್ ಅವ್ರು ಏನಿದ್ದಾರೆ, ಅವರು ಕೂಡ ಸಾಕಷ್ಟು ಏನು ಬೇರೆ ತುಮಕೂರು ಆಗಿರ್ಬೋದು, ಇನ್ನು ಇತರೆ ಕಡೆಗಳಲ್ಲಿ ಬೆಂಗಳೂರು ಆಗಿರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಆಸ್ತಿಗಳನ್ನ ಖರೀದಿ ಮಾಡಿದ್ದಾರೆ ಮತ್ತು ಬೇರೆ ಕಾಲೇಜನ್ನು ಕೂಡ ಖರೀದಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ಅವೆಲ್ಲವನ್ನು ಕೂಡ ಇಟ್ಕೊಂಡು ಈಗಾಗಲೇ 4-5 ಆ್ಯಂಗಲ್ಗಳಲ್ಲೂ ಕೂಡ ED ಅಧಿಕಾರಿಗಳು ಈಗಾಗಲೇ ಸರ್ಚನ್ನು ಕೂಡ ಕಂಟಿನ್ಯೂ ಮಾಡಿರುವಂಥದ್ದು. ಇನ್ನು ED ಅಧಿಕಾರಿಗಳ ಸರ್ಚ್ ಏನು ಮುಗ್ದ ನಂತರದಲ್ಲೇ ಯಾವ ವಿಚಾರಕ್ಕೆ ಇಲ್ಲಿ ರೈಡ್ ಆಗಿದೆ, ರನ್ಯಾ ರಾವ್ ವಿಚಾರನ ಅಥವಾ ಸೀಟ್ ಬ್ಲಾಕಿಂಗ್ ವಿಚಾರನ ಅಥವಾ ಇಲ್ಲಿ ಬ್ಲ್ಯಾಕ್ ಮನಿನ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಬರಬೇಕಾಗಿದೆ. ಸೊ ಹೀಗಾಗಿ ಇವತ್ತು ಇನ್ನೂ ಕೂಡ ರೈಡ್ ಕಂಟಿನ್ಯೂ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಕಾವ್ಯ.
Yes, thank you Ajay ತಮ್ಮೆಲ್ಲ ಡೀಟೇಲ್ಸ್ಗಾಗಿ.